Guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ ಅಂತ ಹೇಳೋರು ಈ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಇನ್ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗೋಕೆ ಕಾರಣ ಏನು, ನಿಮ್ಮಿಬ್ರ ಮಧ್ಯ ಸಂಬಂಧ ಬ್ರೇಕಪ್ ಆಗೋದಕ್ಕೆ ಕಾರಣ ಏನು, ಸೊ ಎಲ್ಲಾ ಒಂದು ಸಪ್ರೇಷನ್ ಹಿಂದೆ ಒಂದು ಕಾರಣ ಇರುತ್ತಲ್ಲ, ಸೊ ಆ ಕಾರಣ ಏನು ಅಂತ ನಮಗೆ ತಿಳ್ಕೊಳ್ಬೇಕು ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚುರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಅಮೆಥಿಸ್ಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಏನಕ್ಕೆ ಬಿಟ್ಟು ಹೋದ್ರು, ನಿಮ್ಮಿಬ್ರು ಮಧ್ಯ ಸಂಬಂಧ ಬ್ರೇಕಪ್ ಆಗೋದಕ್ಕೆ ರೀಸನ್ ಏನು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, strength card ಇದೆ. Okay, so bottom of the card page of pentacles ಇದೆ. ಸೊ ಗೈಸ್, ಎಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ, ಸ್ಟ್ರೆಂತ್ ಕಾರ್ಡ್ ಇದೆ, Ten of Swords, Six of Pentacles and I have Seven of Cups. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಫಸ್ಟ್ ಆಫ್ ಆಲ್ ಈ ಒಂದು ಕನೆಕ್ಷನ್ ಅಲ್ಲಿ I think ನಿಮ್ಮ ಪಾರ್ಟ್ನರ್ಗೆ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ತುಂಬಾ ತುಂಬಾ ಪ್ರಪೋಸಲ್, ತುಂಬಾನೇ ಚಾಯ್ಸಸ್, ತುಂಬಾನೇ ಆಪ್ಷನ್ಸ್ಗಳಿದಾವೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ ಅಂತ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಆಸೆಗಳು ಜಾಸ್ತಿ ಇದೆ ಅಂತ ಹೇಳ್ತೀನಿ. ಸೊ ನೀವು ನಿಮ್ಮ ಕಡೆಯಿಂದ ಈ ಒಂದು ವ್ಯಕ್ತಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಲವ್ ಮಾಡಿದ್ದೀರಾ, ಕೇರ್ ಮಾಡಿದ್ದೀರಾ, ಮನ್ಸಾರೆ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡಿ ಅವರೆಲ್ಲಾ ತಪ್ಪುಗಳನ್ನ ಅಕ್ಸೆಪ್ಟ್ ಮಾಡಿ ಪ್ರತಿಯೊಂದಲ್ಲೂ ನೀವು ಕಾಂಪ್ರಮೈಸ್ ಆಗ್ತಾ ಬಂದು ನಿಮ್ಮ ಪಾರ್ಟ್ನರ್ನ ಉಳಿಸ್ಕೊಳ್ಳೋದಕ್ಕೆ ನೀವೇನೆಲ್ಲ ಮಾಡಬೇಕು ಅದೆಲ್ಲಾನು ಮಾಡಿ ಒಂದು ವ್ಯಕ್ತಿಗೆ ತುಂಬಾನೇ ಹೆಲ್ಪ್ ಮಾಡಿದಿರಾ, ತುಂಬಾನೇ ಒಂದು ವ್ಯಕ್ತಿಗೆ ಸಪೋರ್ಟ್ ಮಾಡಿದಿರಾ. ಈ ಒಂದು ವ್ಯಕ್ತಿಗೆ ಎಷ್ಟೇ ನೀವು ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ಆ ಒಂದು ಗ್ರೇಟ್ಫುಲ್ ಇಲ್ಲ. ಲೈಕ್ ಈ ಒಂದು ವ್ಯಕ್ತಿ ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ, ಇಷ್ಟೆಲ್ಲ ಕಷ್ಟಪಟ್ಟು ನನ್ನನ್ನ ಸಪೋರ್ಟ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ಅಂಡ್ ಅವ್ರ ಕಷ್ಟ ಇದ್ರೂ ಕೂಡ ಅವ್ರು ನನಗೆ ಸಹಾಯ ಮಾಡಿದ್ದಾರೆ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗ್ರೇಟ್ಫುಲ್ನೆಸ್ ಇಲ್ಲ. ಅಂಡ್ ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡಿ ತುಂಬಾ ಸತಿ ಮಾತಾಡಿದ್ದಾರೆ ಅಂಡ್ ನಿಮಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ ಇಂಟೆನ್ಷನಲಿ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮಗೆ ಬಿಟ್ಟೋಗೋದಕ್ಕೆ ಮೇನ್ ರೀಸನ್ ಬಂದು ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಅಟ್ರಾಕ್ಷನ್ ಆಗ್ಬಿಡುತ್ತೆ ಬೇರೆಯವ್ರ ಮೇಲೆ. ತುಂಬಾ ಬೇಗ ಈ ಒಂದು ವ್ಯಕ್ತಿ ಬೇರೆಯವ್ರನ್ನ ನೋಡಿದಾಗ ಸೆಳಿತಾರೆ, ಅಂದ್ರೆ ತುಂಬಾ ಬೇಗ ಅಟ್ರಾಕ್ಟ್ ಆಗಿ ಅವ್ರನ್ನ ಜಾಸ್ತಿ ಫ್ಲರ್ಟ್ ಮಾಡೋದು ಅವ್ರ ಹತ್ರ, ಇದೆಲ್ಲ ತುಂಬಾನೇ ಈ ಒಂದು ವ್ಯಕ್ತಿಗೆ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಇದ್ರೂನು ಕೂಡ ಇಲ್ದೇ ಇದ್ರೂನು ಕೂಡ ನನ್ನ ಲೈಫಲ್ಲಿ ಏನೂ ಬದಲಾಗಲ್ಲ, ಈ ತರ ಈ ಒಂದು ವ್ಯಕ್ತಿ ಯೋಚನೆ ಮಾಡಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. Because ತುಂಬಾ ಆಪ್ಷನ್ಸ್ ಇದೆ ನಿಮ್ಮ ವ್ಯಕ್ತಿಗೆ, ತುಂಬಾ ಚಾಯ್ಸಸ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಯಾವುದೇ ರೀತಿ ಮ್ಯಾಟರ್ ಆಗಲ್ಲ. Because ಇವರು ನಿಮ್ಮ ಜೊತೆಗೆ ಯಾವುದೇ ರೀತಿ ನೀವೇನ್ ಪ್ರೀತಿ ಮಾಡಿದ್ರೆ ಈ ಒಂದು ವ್ಯಕ್ತಿಗೆ, ಅವರು ನಿಮ್ಮನ್ನ ಅಷ್ಟೊಂದು ಇಷ್ಟ ಪಟ್ಟಿಲ್ಲ, ಅಷ್ಟೊಂದೆಲ್ಲ ಪ್ರೀತಿ ಮಾಡಿಲ್ಲ. ಮೇ ಬಿ ನೀವು ಅವ್ರಿಗೆ ನೀವಾಗ ನೀವೇ ಅವ್ರಿಗೆ ಪ್ರಪೋಸ್ ಮಾಡಿರ್ಬೋದು, ಈ ಒಂದು ವ್ಯಕ್ತಿ ಆ ಒಂದು ಸಮಯದಲ್ಲಿ ಅಕ್ಸೆಪ್ಟ್ ಮಾಡಿರ್ಬೋದು. ಬಟ್ ಹೋಗ್ತಾ ಹೋಗ್ತಾ ಈ ಒಂದು ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಗೆ ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಎಮೋಷನಲ್ ಕನೆಕ್ಷನ್ ಆಗ್ಲಿ, ಪ್ರೀತಿ ಆಗ್ಲಿ, ಕೇರ್ ಆಗ್ಲಿ, ನೀವು ಮಾಡೋದ್ರಲ್ಲಿ ಒಂದು 10% ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಏನು ಪ್ರೀತಿ ತೋರಿಸಿಲ್ಲ. ಸೊ ಅದು ನಿಮಗೆ ತುಂಬಾ ಹರ್ಟ್ ಆಗ್ತಾ ಇತ್ತು, ಪೇಯ್ನ್ ಆಗ್ತಾ ಇತ್ತು. ಸೊ ಈ ಒಂದು ವ್ಯಕ್ತಿಗೆ ನಾನು ಎಷ್ಟೇ ಹೆಲ್ಪ್ ಮಾಡಿ, ಎಷ್ಟೇ ಒಂದು ವ್ಯಕ್ತಿಗೆ ಪ್ರೀತಿ ತೋರಿಸ್ತಾ ಇದ್ರು ಕೂಡ ಈ ಒಂದು ವ್ಯಕ್ತಿ ನನಗೆ ಏನೂ ಪ್ರೀತಿ ಕೊಡ್ತಾ ಇಲ್ಲ, ಇವರು ನಂಗೇನೋ ಒಂದು ಕನೆಕ್ಟ್ ಆಗ್ತಾ ಇಲ್ಲ. ನಿಮಗೆ ತುಂಬಾ ಸತಿ ಫೀಲ್ ಆಗಿದೆ, ನನ್ನ ವ್ಯಕ್ತಿ ಏನೋ ನನ್ನ ಜೊತೆಗೆ ಕನೆಕ್ಷನ್ ಅಲ್ಲಿ ಇಲ್ಲ, ಕನೆಕ್ಟ್ ಆಗ್ತಾ ಇಲ್ಲ, ಯಾಕೆ? ಸೊ ಯಾಕೆ ಅವ್ರಿಗೆ ನಾನಂದ್ರೆ ಇಷ್ಟ ಇಲ್ವಾ? ಸೊ ತುಂಬಾ ಸತಿ ನೀವು ಕೇಳಿದ್ದೀರಾ ಅವ್ರನ್ನ, ಯಾಕೆ ನೀನ್ ನನ್ನ ಜೊತೆ ಕನೆಕ್ಟ್ ಆಗ್ತಲ್ಲ, ಯಾಕೆ ನನ್ನ ಜೊತೆಗೆ ನೀನ್ ಜಾಸ್ತಿ ಮಾತಾಡಲ್ಲ, ಯಾಕೆ ನೀನ್ ನಾನಾಗ್ ನಾನೇ ಮೆಸೇಜ್ ಮಾಡ್ಬೇಕು, ನಾನಾಗ್ ನಾನೇ ಕಾಲ್ ಮಾಡ್ಬೇಕು, ಇನ್ ರಿಟರ್ನ್ ನೀನೇನೋ ಎಫರ್ಟ್ಸ್ ಆಗ್ತಾ ಇಲ್ಲ, ಈ ತರದೆಲ್ಲ ಈ ಒಂದು ವ್ಯಕ್ತಿ ಥಿಂಕ್ ಅಂದ್ರೆ ಲೈಕ್ ನೀವು ಹೇಳಿದೀರಾ, ಒಂದು ವ್ಯಕ್ತಿ ಕೇಳಿದಾರೆ, ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವುದೇ ರೀತಿ ಅಷ್ಟೊಂದು ಪ್ರೀತಿ ಇರ್ಲಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಬೇರೆಯವ್ರನ್ನ ನೋಡಿ ಬೇಗ ಜಾಸ್ತಿ ಅಟ್ರಾಕ್ಷನ್ ಆಗಿತ್ತು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಬೇರೆಯವ್ರಿಗೋಸ್ಕರನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ ಅಂತ ಹೇಳ್ಬೋದು. ಬಟ್ ನೀವು ಇಲ್ಲಿ ತುಂಬಾನೇ ಆನೆಸ್ಟಿಯಿಂದ ಪ್ರೀತಿ ಮಾಡಿದ್ರೆ ಒಂದು ವ್ಯಕ್ತಿನ, ಸ್ಟ್ರೆಂತ್ ಕಾರ್ಡು ನಿಮ್ಮ ಬಗ್ಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. I think ಅವ್ರಿಗೆ ಪ್ರತಿಯೊಂದು ಕಷ್ಟದಲ್ಲೂ ಸುಖದಲ್ಲೂ ನೀವು ಈಕ್ವಲ್ ಆಗಿ ಭಾಗಿಯಾಗಿದ್ದೀರಾ. ಅಂಡ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಪ್ರೀತಿ ಮಾಡಿದ್ದೀರಾ, ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಈ ಒಂದು ಪ್ರೀತಿನ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಅಥವಾ ಫ್ಯೂಚರ್ ಅಲ್ಲಿ ಈ ಒಂದು ಪ್ರೀತಿಗೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ರಿಗ್ರೆಟ್ ಅಂತೂ ಕಾಡುತ್ತೆ ಅಂತ ಹೇಳ್ಬೋದು. ರೈಟ್ ನಾವು ಈ ಒಂದು ವ್ಯಕ್ತಿ ಸ್ವಲ್ಪ ಪೇಯ್ನ್ ಅಲ್ಲಿ ಇರಬಹುದು, because ten of swords ಇರೋದ್ರಿಂದ ಇದು ಅವರ ಎನರ್ಜಿ. ಸೊ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ this person is missing you.
ಮೇ ಬಿ ಅವ್ರು ಯಾರಿಗೋಸ್ಕರ ಬಿಟ್ಟೋದ್ರು ಆ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ನಿಮ್ಮ ವ್ಯಕ್ತಿ ಜೊತೆಗೆ ಜಾಸ್ತಿ ಕನೆಕ್ಟ್ ಆಗ್ತಾ ಇಲ್ಲ, ಅಥವಾ ಅವರು ಇಗ್ನೋರ್ ಮಾಡ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್ನ. ಸೊ ಹಾಗಾಗಿ ಒಂದು ವ್ಯಕ್ತಿ ಮಿಸ್ ಮಾಡ್ತಾ ಇದ್ರು, ಮಿಸ್ಸಿಂಗ್ ಎನರ್ಜಿ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಸ್ವಲ್ಪ ಪೇನ್ ಅಲ್ಲಿ ಇದ್ದಾರೆ, ನೋವಲ್ಲಿ ಇದ್ದಾರೆ. ಮೇ ಬಿ ಅವರು ನಿಮ್ಗೆ ಹರ್ಟ್ ಮಾಡಿದ್ದಕ್ಕೆ, ಪೇನ್ ಮಾಡಿದ್ದಕ್ಕೆ ಅವ್ರಿಗೆ ಫೀಲಿಂಗ್ ಆಗ್ತಾ ಇರ್ಬೋದು ಅಂತ ಹೇಳ್ತೀನಿ. And we have Page of Pentacles. Maybe ನಿಮ್ಮ ಬಗ್ಗೆ ತುಂಬಾನೇ ನಿಮ್ಮ ಜೀವನದಲ್ಲಿ ಏನೆಲ್ಲ ಹಿಂದೆ ಆಗಿದೆ ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ತಿಳ್ಕೊಂಡು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದು. ಮೇ ಬಿ ಇದು ನಿಮ್ಮ ಪಾರ್ಟ್ನರ್, ನೀವು ಇಷ್ಟಪಟ್ಟಿದ್ರೆ ಈ ಒಂದು ಪಾರ್ಟ್ನರ್ನ, ಆಕ್ಚುಲಿ ಇವ್ರು ಬರಕ್ಕಿಂತ ಮುಂಚೆ ನಿಮ್ ಲೈಫಲ್ಲಿ ಬೇರೊಬ್ಬ ಪಾರ್ಟ್ನರ್ ಇದ್ರು, ಬೇರೆ ಒಂದು ವ್ಯಕ್ತಿ ಜೊತೆಗೆ ಸಂಬಂಧದಲ್ಲಿದ್ದು ಅವರ ಜೊತೆಗೆ ಬ್ರೇಕಪ್ ಆಗಿ ಒಂದು ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿಯ ಜೊತೆಗೆ ಮತ್ತೆ ಕನೆಕ್ಟ್ ಆಗಿದ್ರೆ, ಸೊ ಇದು ನನಗೆ ಕಾಣಿಸ್ತಾ ಇದೆ. ಸೊ ಇವರು ನಿಮ್ಮ ಲೈಫಲ್ಲಿ ಬರಕ್ಕಿಂತ ಮುಂಚೆ ನಿಮಗೆ ಆಲ್ರೆಡಿ ಹಾರ್ಟ್ ಬ್ರೇಕ್ ಆಗಿದೆ, ಒಂದು ಬ್ರೇಕಪ್ ಆಗಿತ್ತು. ಸೊ ಈ ಒಂದು ವಿಚಾರಗಳನ್ನ ತುಂಬಾನೇ ನಿಮ್ಗೆ ಅಂದ್ರೆ ಡಿಗ್ರೇಡ್ ಮಾಡಿ, ಸ್ವಲ್ಪ ಅಪ್ರೋಪ್ರಿಯೇಟ್ ಲ್ಯಾಂಗ್ವೇಜ್ ನ ಯೂಸ್ ಮಾಡಿ, ನೀನು ಅವ್ರ ಜೊತೆಗೆ ಆ ತರ ಇದ್ದೆ, ಅದಕ್ಕೆ ನಾನು ನಿನ್ನ ಬಿಡ್ತಾ ಇದ್ದೀನಿ, ಈ ತರದೆಲ್ಲ ರೀಸನ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಸೆಲ್ಫಿಶ್, ತುಂಬಾನೇ ಪೊಸೆಸಿವ್ ಅಂತ ಹೇಳ್ಬೋದು. And this person doesn't deserve you ಅಂತಾನು ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರಾಗ ಅವರೇ ನಿಮ್ ಲೈಫಲ್ಲಿ ಆಚೆ ಹೋಗಿದ್ದಾರೆ, because ಬೇರೆಯವರಿಗೋಸ್ಕರ ನಿಮ್ಮನ್ನ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನನ್ಗೇನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, ನೀವ್ ಇಲ್ಲಿ ಪ್ರೀತಿ ಮಾಡಿದ್ರ, ಬಟ್ ಆ ಕಡೆಯಿಂದ ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಪ್ರೀತಿಸಿಲ್ಲ. ಸೊ ಜಸ್ಟ್ ಅವ್ರಿಗೆ ನಿಮ್ಮ ಮೇಲೆ ಇದ್ದಿದ್ದು ಅಟ್ರಾಕ್ಷನ್, ಆ ಒಂದು ಅಟ್ರಾಕ್ಷನ್ ಕಡಿಮೆ ಆಗಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ, ಅದು ಬೇರೆಯವರಿಗೋಸ್ಕರ. ಸೊ ಬೇರೆಯವ್ರನ್ನ ಇಷ್ಟಪಟ್ಟು ನಿಮ್ಮ ಜೊತೆಗೂ ಇದ್ಕೊಂಡು ಈ ಒಂದು ವ್ಯಕ್ತಿ ತುಂಬಾ ಡ್ರಾಮಾಸ್ ಮಾಡಿದ್ದಾರೆ. ಮೇ ಬಿ ಆ ಒಂದು ಡ್ರಾಮಾ ಅವ್ರು ಏನ್ ಮಾಡಿದಾರೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಏನಕ್ಕೆ ಬಿಟ್ಟು ಹೋಗಿದ್ದಾರೆ, ನಿಮ್ಮಿಂದ ಏನಕ್ಕೆ ಬ್ರೇಕಪ್ ಮಾಡ್ಕೊಂಡಿದ್ದಾರೆ, ಎಲ್ಲ ಕಾರಣಗಳನ್ನ ಇವಾಗ ತಿಳ್ಕೊಳ್ಳೋಣ. Let's begin. So ನೋಡೋಣ ನಿಮ್ಮ ಪಾರ್ಟ್ನರ್ ಏನಕ್ಕೆ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ. Okay, bottom of the card ಬಂದು ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ನೈನ್ ಆಫ್ ಪೆಂಟಿಕಲ್ಸ್ ಇದೆ, ಜಡ್ಜ್ಮೆಂಟ್ ಇದೆ, ಏಸ್ ಆಫ್ ಕಪ್ಸ್ ಇದೆ, and I have Four of Swords. And ಇಲ್ಲಿ ನನಗೆ ಮೂನ್ ಕಾರ್ಡ್ ಬಂದಿದೆ, ವರ್ಲ್ಡ್ ಕಾರ್ಡ್ ಬಂದಿದೆ, ಅಂಡ್ ಸೆವೆನ್ ಆಫ್ ಪೆಂಟಿಕಲ್ಸ್ ಮತ್ತೆ Nine of Swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಟು ಬಿ ಫ್ರ್ಯಾಂಕ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಏನು ಬೇಕು ಅಂತ ರಿಲೇಶನ್ಶಿಪ್ನ ಬಿಟ್ಟೋಗಿಲ್ಲ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗ್ಬೇಕು ಅಂತ ಏನ್ ದೂರ ಆಗಿಲ್ಲ ಅಂತ ಹೇಳ್ಬೋದು. Because ನಂಗೆ I'm strongly getting that energy. ಈ ಒಂದು ವ್ಯಕ್ತಿ ನಿಮಗೆ ಆನೆಸ್ಟಿ ಆಗಿ ಪ್ರೀತಿ ಮಾಡಿದ್ದಾರೆ, ಲಾಯಲ್ ಆಗಿ ಪ್ರೀತಿ ಮಾಡಿದ್ದಾರೆ. ಅವರ ಪ್ರೀತಿನಲ್ಲಿ ಯಾವುದೇ ರೀತಿ ಅನುಮಾನ ಪಡೋದು ಬೇಡ. ಈ ಒಂದು ವ್ಯಕ್ತಿ ನಿಮ್ಗೆ 100% ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಟ್ಟಿದ್ದಾರೆ, ಟ್ರೂ ಟ್ರೂ ಆಗಿ ಲವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. But I am strongly getting that energy. ಇಲ್ಲಿ ಬೇರೆಯವರು ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದು ನನ್ಗೆ ಇಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಅವರ ಫ್ರೆಂಡ್ಸ್, ಅವರ ಕ್ಲೋಸ್ ಫ್ರೆಂಡ್ಸ್ ಆಗಿರ್ಬೋದು, ಅವರ ಸರೌಂಡಿಂಗ್ ಅಲ್ಲಿ ನಿಮ್ಮ ಬಗ್ಗೆ ತುಂಬಾ ಜನ ಬ್ಯಾಡ್ ಆಗಿ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ, ಅಥವಾ ಈ ಒಂದು ವ್ಯಕ್ತಿ ಹತ್ರ ನಿಮ್ಮ ಬಗ್ಗೆ ತುಂಬಾ ಬ್ಯಾಡ್ ಆಗಿ ರೂಮರ್ಸ್ ಮಾಡಿರ್ಬೋದು, ಬ್ಯಾಡ್ ಆಗಿ ಗಾಸಿಪ್ಸ್ ಮಾಡಿರ್ಬೋದು. ಸೊ ಇಲ್ಲಿ ನೀವು ಮಾಡ್ದಿರೋ ತಪ್ಪಿಗೆ ಇಲ್ಲಿ ನೀವು ಶಿಕ್ಷೆನ ಅನುಭವಿಸ್ತಾ ಇದ್ದೀರಾ ಅಂತಾನೆ ನಾನು ಹೇಳ್ತೀನಿ. ಸೊ ಇಲ್ಲಿ ನಿಮ್ದೇನೋ ತಪ್ಪಿಲ್ಲ ಆಕ್ಚುಲಿ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ನೀವೇನೋ ಅಂತ ತಪ್ಪು ಮಾಡಿಲ್ಲ. ಬಟ್ ನೀವು ತಪ್ಪು ಮಾಡಿದೀರಾ ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿ ಹತ್ರ ತುಂಬಾ ಜನ ಪ್ರೊಜೆಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಎಲ್ಲಾದ್ರಿಂದ ತುಂಬಾನೇ ಡಿಸ್ಟರ್ಬ್ ಆಗಿ, ತುಂಬಾನೇ ಕನ್ಫ್ಯೂಷನ್ಗೆ ಒಳಗಾಗಿ, ಒಂದು ಕ್ಲಾರಿಟಿ ಇಲ್ಲದೆ ನಿಮ್ಮ ಒಂದು ವ್ಯಕ್ತಿ ಬೇರೆಯವರಿಗೋಸ್ಕರ ಬೇರೆಯವ್ರ ಮಾತಿಗೆ ಕೇಳಿ, ಬೇರೆಯವ್ರ ಮಾತಿಗೆ ರೆಸ್ಪೆಕ್ಟ್ ಮಾಡಿ, ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡಿದ್ದಾರೆ. ಇದು ನನಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ತುಂಬಾ ಜನ ನಿಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಾಗಿರ್ಬೋದು, ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಾಗಿರ್ಬೋದು, ನಿಮ್ಮನ್ನ ದೂರ ಮಾಡ್ಬೇಕು, ನಿಮ್ಮಿಂದ ನೀವೊಂದು ವ್ಯಕ್ತಿ ಸಪ್ರೇಟ್ ಆಗ್ಬೇಕು ಅಂತಾನೆ ತುಂಬಾ ಜನ ಇನ್ವಾಲ್ವ್ ಆಗಿದ್ದಾರೆ. ಸೊ ಹಾಗಾಗಿ ನಿಮ್ಗೂ ಕೂಡ ಗೊತ್ತಿದೆ ಆ ಒಂದು ವ್ಯಕ್ತಿಗಳು ಯಾರ್ಯಾರ ಜೊತೆ ಯಾರ್ಯಾರು ಅಂತ. ಸೊ ಮೇ ಬಿ ಅವ್ರು ಯಾರ್ಯಾರು ಅಂತ ನಿಮ್ಗೂ ಕೂಡ ಗೊತ್ತಿದೆ. ಅಂಡ್ ಆ ಒಂದು ವಿಚಾರನೂ ಕೂಡ ನೀವು ಹೇಳಿದಿರ ಒಂದು ವ್ಯಕ್ತಿಗೆ, ಇವರಿಂದಾನೇ ನಾವು ಸಪ್ರೇಟ್ ಆಗಿರೋದು, ದೂರ ಆಗಿರೋದು, ಅಂಡ್ ಅವ್ರ ಮಾತೆ ನೀವು ಕೇಳ್ತಾ ಇದ್ದೀರಾ. ಅಂಡ್ ಈಗಲೂ ಕೂಡ ಆ ಒಂದು ವ್ಯಕ್ತಿಗಳು ಅವರ ಜೊತೆಗೆ ಇದ್ದಾರೆ. ಆ ಒಂದು ವ್ಯಕ್ತಿಗಳ ಬಗ್ಗೆ ಆ ಒಂದು ವ್ಯಕ್ತಿಗೆ ಅರಿವೇ ಆಗ್ತಾ ಇಲ್ಲ. ಸೊ ಇವರಿಂದಾನೇ ನಾನು ಸಪ್ರೇಟ್ ಆಗಿರ್ದಲ್ವಾ, ಇವ್ರು ಹೇಳಿದಕ್ಕೆ ಅಲ್ವಾ ನಾನು ಬಿಟ್ಟಿದ್ದು, ಮೇ ಬಿ ಒಂದು ವ್ಯಕ್ತಿಗೆ ಥಾಟ್ ಬರ್ತಾ ಇದೆ. ಸೊ ನಾನು ಯಾಕೆ ನನ್ನ ವ್ಯಕ್ತಿನ ದುಡುಕಿ ಈ ಒಂದು ಸ್ಟೆಪ್ನ ತಗೊಳ್ಬಾರ್ದಾಗಿತ್ತು ಅಂತ. ಬಟ್ ಈ ಒಂದು ವ್ಯಕ್ತಿ ಅದನ್ನ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಬಟ್ ಅವ್ರ ಇಂಟೆನ್ಷನ್, ಅವರ ಮನಸ್ಸು ಹೇಳ್ತಾ ಇದೆ, ನೀನ್ ಮಾಡಿದ್ದು ತಪ್ಪು, ನೀನು ಬೇರೆಯವ್ರಿಗೋಸ್ಕರ ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗಿ ನೀನು ನಿಮ್ಮ ಪಾರ್ಟ್ನರ್ನ ಬಿಟ್ಕೊಟ್ಟಿದ್ದೆ, ಇದು ದೊಡ್ಡ ತಪ್ಪು ಅನ್ನೋದು ಅವರ ಮನಸ್ಥಿತಿ ಹೇಳ್ತಿದೆ. ಬಟ್ ಅದನ್ನ ಅವರು ಕೇಳ್ತಾ ಇಲ್ಲ. ಸೊ ಇದು ನನಗೆ ಕಾಣಿಸ್ತಾ ಇದೆ. But definitely nothing to worry, worry ಮಾಡ್ಕೊಳ್ಬೇಡಿ. World card ಇದೆ, ಏಸ್ ಆಫ್ ಕಪ್ಸ್ ಇದೆ, and I have Nine of Pentacles. So ಎಲ್ಲಾ ಕಾರ್ಡ್ ಪ್ರಕಾರ ನನ್ಗೇನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ, I think ನಾನೇನ್ ಹೇಳ್ಬೋದು, ನಿಮ್ ಲೈಫಲ್ಲಿ ಬರ್ತಾರೆ. Because ನೋಡಿ, ನಂಗೆ ತ್ರೀ ಆಫ್ ತ್ರೀ ಕಾರ್ಡ್ಸ್ ಬಂದಿದೆ. That is a major card, Nine of Pentacle, World card ಮತ್ತೆ ಏಸ್ ಆಫ್ ಕಪ್ಸ್. ಈ ಮೂರು ಕಾರ್ಡ್ ಏನ್ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ, ನಿಮ್ಮ ಮೇಲೆ ಈಗಲೂ ಕೂಡ ಈ ಒಂದು ವ್ಯಕ್ತಿಗೆ ಪ್ರೀತಿ ಇದೆ, ಲವ್ ಇದೆ. ಬಟ್ ಅದನ್ನ ಅವ್ರು ಯಾರ ಮುಂದೆನೂ ತೋರಿಸ್ತಾ ಇಲ್ಲ. ಅದೇನ್ ಲವ್ ಇದೆ, ಪ್ರೀತಿ ಇದೆ, ಏನ್ ಎಮೋಷನ್ಸ್ ಕನೆಕ್ಷನ್ ಅಲ್ಲಿ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲಿದೆ, ಬಟ್ ಅದನ್ನ ಅವರು ತೋರಿಸ್ಕೊಳ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಅವರ ಲೈಫಲ್ಲಿ ಮೇ ಬಿ ನೀವು ಫಸ್ಟ್ ಲವ್ ಇದ್ದೀರಾ. ಸೊ ಫಸ್ಟ್ ಲವ್ ಇದ್ದೀರಾ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಒಂದು ನಿಜವಾದ ಪ್ರೀತಿ ಫಸ್ಟ್ ಲವ್ ಅಲ್ಲೇ ಸಿಕ್ಕಿರೋದ್ರಿಂದ ಈ ಒಂದು ಕನೆಕ್ಷನ್ ಅಲ್ಲಿ ಒಂದು ವ್ಯಕ್ತಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಮತ್ತೆ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು, ಅಥವಾ ನೀವಿಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಅವರಾಗೋರೆ ಬರ್ಲಿ ಅಂತ. So I think this is the main reason. ಅವ್ರು ಬೇರೆಯವ್ರ ಮಾತಿಗೆ ತುಂಬಾ ಬೇಗ ಮ್ಯಾನಿಪುಲೇಟ್ ಆಗಿ ಬೇರೆಯವ್ರಿಗೋಸ್ಕರ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಇಲ್ಲಿ ಯಾವ್ದನ್ನು ಕೂಡ ನಿಮ್ಮ ಹತ್ರ ಬಂದು ಕ್ಲಾರಿಟಿ ತಗೊಳ್ದೆ ಈ ಒಂದು ವ್ಯಕ್ತಿ ಕನ್ಫ್ಯೂಷನ್ಗೆ ಒಳಗಾಗಿ ಒಂದು ಆತ್ರದಿಂದ ಒಂದು ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ. ಬಟ್ ಆ ಒಂದು ರಾಂಗ್ ಡಿಸಿಷನ್ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ಸೊ ನಾನು ಇದನ್ನ ತಪ್ಪು ಮಾಡಬಾರ್ದಾಗಿತ್ತು, ಈ ತರ ರಾಂಗ್ ಡಿಸಿಷನ್ ತಗೊಳ್ಬಾರ್ದಾಗಿತ್ತು ಅಂತ. ಬಟ್ ಅವರು ಅದನ್ನ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಸೊ ಮುಂದೆ ಬರುವಂತ ದಿನಗಳಲ್ಲಿ this person will connect to you, communicate ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ ಜೊತೆಗೆ ಮತ್ತೆ ಕನೆಕ್ಟ್ ಆಗ್ತಾರೆ. ಸೊ ಅವಾಗ I think ಈ ಒಂದು ವ್ಯಕ್ತಿಗೆ ರಿಯಲೈಸೇಷನ್ ಆಗಿರುತ್ತೆ ಅಂತ ಹೇಳ್ಬೋದು. So this is the main reason ಅಂತ ನಾನು ಹೇಳ್ತೀನಿ. ಸೊ ಮೂನ್ ಕಾರ್ಡ್ ಬಂದಿರೋದ್ರಿಂದ ಸೊ ತುಂಬಾ ಜನ ಅವರ ಸುತ್ತಮುತ್ತ ಎರಡೆರಡು ಮುಖಗಳು ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ಒಳಗೊಂದು ಹೊರಗೊಂದು ಇಟ್ಕೊಂಡು ಇದ್ದಾರೆ. ಸೊ ಆ ಒಂದು ವ್ಯಕ್ತಿಗೆ ಈ ವ್ಯಕ್ತಿಗಳು ಏನೇನ್ ಮಾಡ್ತಾ ಇದಾರೆ ಅನ್ನೋದೆಲ್ಲಾನು ಕೂಡ ಅದು ಗೊತ್ತಾಗ್ಬೇಕು. ಸೊ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಅದೆಲ್ಲಾನು ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ, God bless you guys.